ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡೋಕೆ ಹೋಗ್ತಾ ಇದ್ದೀವಿ. ಇವಾಗ ನಾವು ನೈಸ್ ರೋಡಲ್ಲಿದ್ದೀವಿ. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ ತುಂಬ ಚೆನ್ನಾಗಿದೆ, ಬನ್ನಿ ನೋಡ್ಕೊಂಬರೋಣ. ಯಾವ ರೀತಿ ಇದೆ ಅಂತ ನಿಮಗೂ ತೋರಿಸ್ತೀನಿ. ಇವಾಗ ನಾವು ನೈಸ್ ರೋಡ್ ಟೋಲಲ್ಲಿದ್ದೀವಿ. ಇನ್ನೊಂದು ಅರ್ಧ ಗಂಟೆ ಅಲ್ಲಿಗೆ ಹೋಗ್ಬಿಡ್ತೀವಿ. ಬನ್ನಿ, ದೇವಸ್ಥಾನ ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ಇವಾಗ ನಾವು ನೈಸ್ ರೋಡ್ ಟೋಲಲ್ಲಿದ್ದೀವಿ. ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀವಿ. ಇವತ್ತು ಭಾನುವಾರ ಆದ್ದರಿಂದ ಜಾಸ್ತಿ ವೆಹಿಕಲ್ಗಳಿಲ್ಲ, ಆದ್ದರಿಂದ ಆರಾಮಾಗಿ ಹೋಗ್ಬೋದು. ನೋಡಿ, ರೋಡೆಲ್ಲ ಖಾಲಿ ಖಾಲಿ ಇದೆ, ಜಾಸ್ತಿ ವೆಹಿಕಲ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಬನ್ನಿ ಹೋಗೋಣ. ಗಾಳಿ ಆಂಜನೇಯ ಸ್ವಾಮಿ ತುಂಬ ಚೆನ್ನಾಗಿದೆ. ಇದೆಲ್ಲಿದೆ ಅಂದರೆ ಮೈಸೂರು ರಸ್ತೆ, ಬಾಪೂಜಿ ನಗರ, ಇದರ ಹತ್ರ ಬ್ಯಾಟರಾಯನಪುರ ಅಂತ ಇದೆ. ಅಲ್ಲಿ ಈ ದೇವಸ್ಥಾನ ಇದೆ. ಈ ದೇವಸ್ಥಾನ ಮೆಜೆಸ್ಟಿಕ್ಕಿಂದ ಆರೂವರೆ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಮೆಜೆಸ್ಟಿಕ್ಕಿಂದ ಇಲ್ಲಿಗೆ ಬಸ್ಗಳು ಬರ್ತವೆ. ಕೇವಲ ಮೆಜೆಸ್ಟಿಕ್ಕಿಂದ ಒಂದು ಇಪ್ಪತ್ತು ನಿಮಿಷಕ್ಕೆ ಇಲ್ಲಿ ಬರ್ಬೋದು. ಇಲ್ಲಿ ಹತ್ತೊಂಬತ್ತನೇ ಪ್ಲಾಟ್ಫಾರ್ಮಿಗೆ ಬಂದು ನೀವು ಬಸ್ ನಂಬರ್ ಇನ್ನೂರ ಇಪ್ಪತ್ತೆರಡು, ಇನ್ನೂರ ಇಪ್ಪತ್ತೈದು, ಇನ್ನೂರ ನಲವತ್ತೆಂಟು ಈ ಬಸ್ ಹತ್ಬಿಟ್ರೆ ಸೀದಾ ಬ್ಯಾಟರಾಯನಪುರಕ್ಕೆ ಬರ್ತವೆ. ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇವಾಗ ನೋಡಿ, ಬ್ರಿಡ್ಜ್ ಮೇಲೆ ನಿಂತಿದ್ದೀವಿ. ನೋಡಿ, ಎಷ್ಟು ವೆಹಿಕಲ್ಗಳು, ಎಷ್ಟು ದಟ್ಟಣೆ ಇದೆ. ಭಾನುವಾರ ಆದರೂ ವೆಹಿಕಲ್ ಇಲ್ಲಿ ಜಾಸ್ತಿ ಇದ್ದಾವೆ. ನೋಡಿ, ದೇವಸ್ಥಾನದ ಗೋಪುರ ಕಾಣ್ತಾ ಇದೆ. ಇದೇ ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋಣ. ಯಾವ್ಯಾವ ರೀತಿ ಇದೆ ಎಲ್ಲ ನಿಮಗೆ ಒಂದೊಂದಾಗಿ ನೀಟಾಗಿ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಶನಿವಾರ ಆಗಿದ್ದಿದ್ರೆ ತುಂಬ ಜನ ಇರೋರು. ಇವತ್ತು ಭಾನುವಾರ ಹೋಗಿರೋದು, ಆದ್ದರಿಂದ ಒಂದು ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಆದ್ರೂ ಜನ ಬಂದಿದ್ದಾರೆ, ಆದರೂ ಒಂದು ಸ್ವಲ್ಪ ಕಡಿಮೆ ಇದ್ದಾರೆ. ಶನಿವಾರಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಈ ದೇವಸ್ಥಾನದ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಬೆಂಗಳೂರಿನ ಹೆಸರಾಂತ ದೇವಾಲಯಗಳಲ್ಲಿ ಶ್ರೀ ಗಾಳಿ ಆಂಜನೇಯ ದೇವಸ್ಥಾನವು ಒಂದು. ಶ್ರೀ ಗಾಳಿ ಆಂಜನೇಯ ಸ್ವಾಮಿಯನ್ನು ಹಲವಾರು ಹೆಸರುಗಳಿಂದ ಭಕ್ತರು ಕರೆಯುತ್ತಾರೆ. ವಾಯುಪುತ್ರ, ಪವನಸುತ, ಮಾರುತಿ, ಹನುಮಂತ, ಕೇಸರಿ, ಇನ್ನೂ ಹಲವಾರು ಹೆಸರುಗಳಿಂದ ಶ್ರೀ ಆಂಜನೇಯ ಸ್ವಾಮಿಯನ್ನು ಕರೆಯುತ್ತಾರೆ. ಹನುಮಂತ ವಾಯುಪುತ್ರನಾಗಿರುವುದರಿಂದ, ವಾಯು ಅಂದರೆ ಗಾಳಿ, ಆದ್ದರಿಂದ ಗಾಳಿಯ ಪುತ್ರ ಆಗಿರೋದ್ರಿಂದ ಇದಕ್ಕೆ ಗಾಳಿ ಆಂಜನೇಯ ಸ್ವಾಮಿ ಅಂತ ಕರೀತಾ ಇದ್ದಾರೆ. ಈ ಹನುಮ ಅಂಜನಾದೇವಿಯ ಪುತ್ರ ಹಾಗೂ ಶ್ರೀರಾಮನ ಪರಮ ಭಕ್ತ. ಆದುದರಿಂದ ಜನ ಆಂಜನೇಯನನ್ನು ಭಕ್ತಿ ಭಯದಿಂದ ಪೂಜಿಸುತ್ತಾರೆ.
ಈ ದೇವಾಲಯವನ್ನು ಚನ್ನಪಟ್ಟಣದ ವ್ಯಾಸರಾಯರು ಸಾವಿರದ ನಾನ್ನೂರ ಇಪ್ಪತ್ತೈದರಲ್ಲಿ ಕಟ್ಟಿದರು ಎಂದು ಹೇಳಲಾಗುತ್ತದೆ. ದೇವಾಲಯದ ಮುಂದೆ ಸುಂದರವಾದ ಹಾಗೂ ಎತ್ತರವಾದ ಒಂದು ಸುಂದರವಾದ ಗೋಪುರವಿದೆ. ಈ ಗೋಪುರದ ಮೇಲೆ ಹಲವಾರು ದೇವತೆಗಳ ಉಬ್ಬು ಶಿಲ್ಪಗಳಿವೆ. ನೋಡಿ, ದೇವಸ್ಥಾನ ಮುಂದೆ ಎಲ್ಲ ಪೂಜೆ ಐಟಮ್ ಎಲ್ಲ ಸಿಗುತ್ತೆ. ಇಲ್ಲಿದ್ದ ಪೂಜೆ ಐಟಮ್ ತಗೊಂಡು ನಾವು ಒಳಗಡೆ ಪೂಜೆ ಮಾಡ್ಸೋಕೆ ಹೋಗ್ಬೇಕು. ನೋಡಿ, ಇವತ್ತು ಭಾನುವಾರ ಆದ್ರೂ ತುಂಬ ಜನ ಬಂದಿದ್ದಾರೆ. ಯಾಕಂದರೆ ಆಂಜನೇಯನ ಮೇಲೆ ಭಕ್ತಿ ಜಾಸ್ತಿ ಜನಗಳಿಗೆ. ಆದ್ದರಿಂದ ಯಾವ ವಾರನೂ ಕೇಳಲ್ಲ, ಹಂಗೆ ಬರ್ತಾ ಇದ್ದಾರೆ ನೋಡಿ. ತುಂಬ ಜನ ಇದೆ. ಇಲ್ಲಿ ಎಲ್ಲಿ ಬೇಕೋ ಅಲ್ಲಿ ಪಾದರಕ್ಷೆ ಬಿಡಂಗಿಲ್ಲ. ಪಾದರಕ್ಷೆ ಬಿಡೋಕ್ಕೆ ಒಂದು ಜಾಗ ಇದೆ, ಅದೇ ಇಲ್ಲಿ ನೋಡಿ. ಇಲ್ಲಿ ಹೋಗ್ಬಿಟ್ಟು ಸ್ಟ್ಯಾಂಡ್ ಇದ್ದಾವೆ, ಇಲ್ಲಿ ಪಾದರಕ್ಷೆ ಬಿಟ್ಟು ಆಮೇಲೆ ಕೈಕಾಲು ಮುಖ ತೊಳ್ಕೊಂಡು ದೇವಸ್ಥಾನದೊಳಗೆ ಹೋಗಿ ಪೂಜೆ ಮಾಡಿಸ್ಬೇಕು. ನೋಡಿ, ಇಲ್ಲೇ ದೇವಸ್ಥಾನದ ಪಕ್ಕದಲ್ಲಿ ಹನುಮನ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸುಮಾರು ಒಂದು ಇಪ್ಪತ್ತೈದು ಅಡಿ ಎತ್ತರ ಇದೆ. ತುಂಬ ಅದ್ಭುತವಾಗಿ ಕಪ್ಪು ಶಿಲೆಯಿಂದ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಕಾಣ್ತಿದೆ ಶ್ರೀ ಆಂಜನೇಯ ಸ್ವಾಮಿ ವಿಗ್ರಹ. ನೋಡಿ, ಭಕ್ತರೆಲ್ಲ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಇಲ್ಲಿ ಆಂಜನೇಯನ ದರ್ಶನ ಪಡೆದು ಆಮೇಲೆ ಒಳಗಡೆ ಹೋಗ್ತಾರೆ ದೇವಸ್ಥಾನದ ಒಳಗಡೆ. ಫಸ್ಟ್ಗೆ ಇಲ್ಲಿ ಪ್ರಥಮ ದರ್ಶನ ಇಲ್ಲಿ ಮಾಡಿಕೊಂಡು ಆಮೇಲೆ ಒಳಗಡೆ ಹೋಗಿ ಆಂಜನೇಯ ಸ್ವಾಮಿ ಪೂಜೆ ಮಾಡ್ತಾರೆ. ಆಂಜನೇಯ ಸ್ವಾಮಿ ಪಕ್ಕದಲ್ಲಿ ಈ ನಾಗರಕಟ್ಟೆ ಇದೆ. ಇದು ಸಹ ತುಂಬ ಅದ್ಭುತವಾಗಿದೆ. ಬನ್ನಿ, ಒಂದು ರೌಂಡು ಹೋಗಿ ಬರೋಣ. ನೋಡಿ, ಇಲ್ಲಿ ಎಕ್ಕೆ ಗಿಡ ಇದೆ, ಆಮೇಲೆ ಬಿಲ್ಪತ್ರೆ ಗಿಡ ಇದೆ. ಹಾಗೆ ಸುತ್ತಾಡ್ಕೊಂಡು ಮುಂದೆ ಹೋದರೆ ಮುಂದೆ ಹೋಗ್ತಾ ಅಲ್ಲೊಂದು ಅರಳಿ ಮರ ಇದೆ ನೋಡಿ, ಎಷ್ಟು ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ ಅರಳಿ ಮರ. ಇದನ್ನೊಂದು ರೌಂಡ್ ಹಾಕ್ಕೊಂಬಂದರೆ ನಮ್ಮ ಕಷ್ಟಗಳೆಲ್ಲ ಕರಗಿ ಹೋಗ್ತವೆ ಅಂತ ಜನ ಹೇಳ್ತಾರೆ. ಬನ್ನಿ, ಒಂದು ರೌಂಡ್ ಹಾಕನಿ, ಒಂದು ರೌಂಡ್ ಹಾಕಿ ಹೋಗೋಣ. ಇವಾಗೆಲ್ಲ ಅರಳಿ ಮರ ರೌಂಡ್ ಹಾಕಿದ್ದು ಮುಗೀತು. ನಾಗಪ್ಪಗೆ ನಮಸ್ಕಾರ ಮಾಡಿ ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಇವಾಗೆಲ್ಲ ನಾವು ನಾಗಪ್ಪನ ಪೂಜೆ ಮಾಡಿಕೊಂಡು ದೇವಸ್ಥಾನದ ಒಳಗಡೆ ಹೋಗ್ತಾಯಿದ್ದೀವಿ. ತುಂಬ ಬಿಸಿಲಿದೆ, ಆದರೂ ಇಲ್ಲಿ ಟ್ರಾಫಿಕ್ ಬೇರೆ, ಸೌಂಡ್ ಬೇರೆ, ಹಾರನ್ ಮಾಡ್ತಾ ಇರ್ತಾರೆ. ಈ ದೇವಸ್ಥಾನ ಸಿಟಿ ಒಳಗಿರೋದ್ರಿಂದ ತುಂಬ ಸೌಂಡು ಹಾರನ್ನು ಎಲ್ಲ ಮಾಡ್ತಾರೆ. ಆದರೆ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ನಮಗೆ ದೇವ್ರ ಭಕ್ತಿ ಮುಖ್ಯ. ನೋಡಿ, ಇವಾಗ ನಾವು ದೇವಸ್ಥಾನದ ಮುಂಭಾಗಕ್ಕೆ ಬಂದಿದ್ದೀವಿ. ನೋಡಿ, ಎರಡು ಆನೆ ವಿಗ್ರಹ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ, ತುಂಬ ಚೆನ್ನಾಗಿದ್ದಾವೆ ಆನೆ ವಿಗ್ರಹ. ನೋಡಿ, ಇಲ್ಲೊಬ್ಬರು ದಾಸಯ್ಯ ಬೇರೆ ಕುಂತಿದ್ದಾರೆ. ಬನ್ನಿ, ಇವಾಗ ನಾವು ಒಳಗಡೆ ಹೋಗೋಣ. ನೋಡಿ, ಗೋಪುರ ಮಾತ್ರ ತುಂಬ ಚೆನ್ನಾಗಿದೆ.
ಗೋಪುರದ ಮೇಲೆ ಹಲವಾರು ದೇವತೆಗಳ ಉಬ್ಬು ಶಿಲ್ಪಗಳಿವೆ. ಹಾಗೆ ಒಳಗಡೆ ಬಂದರೆ ಇಲ್ಲಿ ನವಗ್ರಹ ದೇವಸ್ಥಾನ ಇದೆ ನೋಡಿ, ಇದೇ ನವಗ್ರಹ. ಇಲ್ಲಿ ಪೂಜೆ ಮಾಡಿಕೊಂಡು ನಾವು ಎಳ್ಬತ್ತಿ ಎಲ್ಲ ಇಲ್ಲಿ ಉರಿಸಿ ಆಮೇಲೆ ನಾವು ಆಂಜನೇಯ ಸ್ವಾಮಿ ದರ್ಶನ ಮಾಡಬೇಕು. ಬನ್ನಿ, ಫಸ್ಟು ನವಗ್ರಹ ಪೂಜೆ ಮಾಡಿಸೋಣ. ಅದಕ್ಕೂ ಮುಂಚೆ ಹೋಗಿ ಕೈ ಕಾಲು ತೊಳ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲೇ ಕೈಕಾಲು ತೊಳ್ಕೊಳಕ್ಕೆ ಇಲ್ಲಿ ವ್ಯವಸ್ಥೆ ಇದೆ. ಇಲ್ಲಿ ನೀರೆಲ್ಲ ವ್ಯವಸ್ಥೆ ಇದೆ ಕೈಕಾಲು ತೊಳ್ಕೊಳಕ್ಕೆ. ಕೈಕಾಲು ತೊಳ್ಕೊಂಬಂದು ಇಲ್ಲಿ ಎಳ್ಬತ್ತಿ ಉರಿಸ್ಬೇಕು. ಪಕ್ಕದಲ್ಲೇ ಎಳ್ಳುಬತ್ತಿ ಎಲ್ಲ ಕೊಡ್ತಾರೆ. ಅಲ್ಲಿ ಎಳ್ಳುಬತ್ತಿ ತಗೊಂಡು ಅಲ್ಲಿ ಬೆಂಕಿ ಹಾಕಿದಾರಲ್ಲ, ಅದರಲ್ಲಿ ಎಳ್ಳುಬತ್ತಿ ಎಲ್ಲ ಹಾಕಿ ಆಮೇಲೆ ನವಗ್ರಹ ಸುತ್ತಕ್ಕೆ ಬಂದಿದ್ದೀವಿ. ನೋಡಿ, ವಿಘ್ನೇಶ್ವರಂದು ಎಷ್ಟು ಚೆನ್ನಾಗಿದೆ ವಿಗ್ರಹ. ಬನ್ನಿ, ಇಲ್ಲಿ ಯಾವ್ಯಾವ ವಿಗ್ರಹ ಇದೆ ನೋಡೋಣ. ನೋಡಿ, ಇಲ್ಲಿ ನಾಗಪ್ಪನ ವಿಗ್ರಹ ಇದೆ. ಇಲ್ಲಿ ಫುಲ್ಲು ನಾಗಪ್ಪನ ವಿಗ್ರಹಗಳೇ ಇವೆ. ತುಂಬ ಚೆನ್ನಾಗಿ ಕಡ್ದಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಆಮೇಲೆ ಇಲ್ಲಿ ನವಗ್ರಹ ಸುತ್ತಾ ಇದ್ದಾರೆ ನೋಡಿ. ಬನ್ನಿ, ನಾವು ಒಂದು ರೌಂಡ್ ಹಾಕಿ ಬರೋಣ. ಹಾಗೆ ನವಗ್ರಹ ಸುತ್ಕೊಂಡು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ಬೇಕು. ನೋಡಿ, ಇಲ್ಲಿ ಯಾವ್ಯಾವ ಥರ ಡ್ರೆಸ್ಸಲ್ಲಿ ಬರಬೇಕು ಬರಬಾರ್ದು ಅಂತ ಎಲ್ಲ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಅದರಂತೆ ನಾವು ಬರಬೇಕು. ಯಾಕಂದರೆ ದೇವಸ್ಥಾನದ ರೂಲ್ಸ್ ಫಾಲೋ ಮಾಡಬೇಕು. ಇಲ್ಲಿ ಯಾವ ಥರ ಬೋರ್ಡ್ ಇದೆಯೋ ಅದೇ ಥರ ನಾವು ಡ್ರೆಸ್ ಹಾಕ್ಕೊಂಡು ಬರಬೇಕು. ನಮ್ಗೆ ಯಾವ್ಯಾವ ಬೇಕೋ ಆ ಡ್ರೆಸ್ ಹಾಕ್ಕೊಂಬರ್ಬಾರ್ದು. ಯಾಕಂದರೆ ನಾವು ಬರೋದು ದೇವಸ್ಥಾನಕ್ಕೆ, ದೇವರು ಭಕ್ತಿಯಿಂದ ನಾವು ಪೂಜೆ ಮಾಡೋಕ್ಕೆ ಬರ್ತಾ ಇರೋದು. ನೋಡಿ, ಬೋರ್ಡಲ್ಲಿ ಯಾವ್ಯಾವ ಡ್ರೆಸ್ಗಳು ಮೆನ್ಷನ್ ಮಾಡಿದಾರೋ ಅದ್ರ ಪ್ರಕಾರನೇ ನಾವು ಡ್ರೆಸ್ ಹಾಕ್ಕೊಂಬರ್ಬೇಕು. ಬನ್ನಿ, ಇವಾಗ ನಾವು ದೇವಸ್ಥಾನದೊಳಗಡೆ ಹೋಗಿ ದೇವಸ್ಥಾನ ಯಾವ ಥರ ಇದೆ ಎಲ್ಲ ನೋಡ್ಕೊಂಬರೋಣ ಬನ್ನಿ. ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಒಳಗಡೆ ಹೋಗ್ತಾನೆ ಎದುರುಗಡೆ ಗೋಪುರ, ಚಿಕ್ಕ ಗೋಪುರ ಕಾಣ್ತಾ ಇದೆ. ತುಂಬ ಅದ್ಭುತವಾಗಿದೆ. ಬನ್ನಿ, ಹಾಗೆ ಮುಂದೆ ಹೋಗ್ತಾ ಏನೇನಿದೆ ಎಲ್ಲ ನೋಡೋಣ ಬನ್ನಿ. ನೋಡಿ, ಇವತ್ತು ಭಾನುವಾರ ಆದ್ರೂ ತುಂಬ ಜನ ಇದ್ದಾರೆ. ಆದರೆ ಶನಿವಾರ ಆಗಿದ್ದರೆ ನಮಗೆ ಇಲ್ಲಿ ದೇವಸ್ಥಾನದ ದರ್ಶನ ಮಾಡೋಕ್ಕಾಗ್ತಿರಲ್ಲ. ಅಷ್ಟು ಜನ ನೋಡಿ ಎಲ್ಲ ಕ್ಯೂ ನಿಂತ್ಬಿಡೋರು. ಇವತ್ತು ಭಾನುವಾರ ಆದ್ದರಿಂದ ಜನ ಇಲ್ಲ, ನಾವು ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ಬೋದು.
ನೋಡಿ, ಇಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆ ವಿಗ್ರಹ ತುಂಬ ಅದ್ಭುತವಾಗಿದೆ. ನೋಡಿ, ಇಲ್ಲಿ ವರ್ಷಕ್ಕೆ ಎರಡು ಸಾರಿ ಬ್ರಹ್ಮೋತ್ಸವ ನಡೀತೈತೆ. ಇದು ನೂರಿಪ್ಪತ್ತು ವರ್ಷಗಳಿಂದ ನಡ್ಕೊಂಬಂದಿದೆ. ಗೋಡೆ ಮೇಲೆ ನೋಡಿ, ಹನುಮಂತ, ಶ್ರೀರಾಮ ಕಲ್ಯಾಣೋತ್ಸವ ಎಲ್ಲ ಚಿತ್ರಗಳನ್ನ ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ. ನೋಡಿ, ಇವಾಗ ಹಾಗೆ ನಾವು ಸುತ್ತಾಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಆಂಜನೇಯನ ಪೇಂಟಿಂಗ್ ತುಂಬ ಚೆನ್ನಾಗಿದೆ. ಇವತ್ತು ಕ್ಯೂ ತುಂಬ ಕಡಿಮೆ ಇದೆ. ಶನಿವಾರ ಆಗಿದ್ರೆ ತುಂಬ ಕ್ಯೂ ಇರೋದು. ನೋಡಿ, ಎಲ್ಲ ಸ್ವಲ್ಪ ಜನ ಇದ್ದಾರೆ. ನೋಡಿ, ಇಲ್ಲಿ ತೆಂಗಿನಕಾಯಿ ಎಲ್ಲ ಇಲ್ಲಿ ತೆಂಗಿನಕಾಯಿ ಒಡೆಸ್ಕೊಂಡು ಇಲ್ಲಿ ರಾಮ ಲಕ್ಷ್ಮಣ ಸೀತೆ ಇಲ್ಲೂ ವಿಗ್ರಹ ಇದೆ. ನಾವು ಹೊರಗಿಂದ ತರ್ತೀವಲ್ಲ ತುಳಸಿ ಪತ್ರೆ ಎಲ್ಲ ಇಲ್ಲಿ ಕೊಡಬೇಕು, ಎಲ್ಲ ಇಲ್ಲೇ ಇಸ್ಕೋತಾರೆ. ನೋಡಿ, ಹಾಗೆ ನೋಡ್ಕೊಂಡು ಮುಂದೆ ಬಂದರೆ ಇಲ್ಲಿ ತಿರುಪತಿ ವೆಂಕಟೇಶ್ವರ ವಿಗ್ರಹ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ಬನ್ನಿ, ಹಾಗೆ ಮುಂದೆ ಹೋಗೋಣ. ನೋಡಿ, ಇಲ್ಲೇ ಶ್ರೀ ಹನುಮಾನ್ ದೇವಸ್ಥಾನ ಇದೆ. ನೋಡಿ, ಆಂಜನೇಯ ಸ್ವಾಮಿ ಗರ್ಭಗುಡಿ. ನೋಡಿ, ಶ್ರೀ ಹನುಮಾನ್ ದರ್ಶನ ಮಾಡಿಕೊಳ್ಳಿ ನೀವು ಸಹ. ನಿಮಗೂ ಸಹ ಹನುಮಾನ್ ದೇವರು ಒಳ್ಳೇದು ಮಾಡಲಿ. ದೇವಾಲಯದಲ್ಲಿ ಪುರಾತನ ಗರ್ಭಗುಡಿಯಲ್ಲಿ ಒಂದು ಕರವನ್ನು ಮೇಲೆ ಎತ್ತಿ ಅಭಯ ನೀಡುತ್ತಿದ್ದಾರೆ. ಇನ್ನೊಂದು ಕೈಯಲ್ಲಿ ಗದೆಯನ್ನು ಹಿಡಿದು ಎದುರು ಮುಖ ಮಾಡಿರುವ ಆಂಜನೇಯನ ವಿಗ್ರಹ ತುಂಬ ಅದ್ಭುತವಾಗಿದೆ. ಶ್ರೀ ಗಾಳಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿ ಪೂಜೆ ಮಾಡುವುದರಿಂದ ಮನೆಯಲ್ಲಿನ ಕಷ್ಟಗಳು ದೂರ ಆಗುತ್ತವೆ. ಮನೆಯಲ್ಲಿ ಯಾವುದೇ ದುಷ್ಟಶಕ್ತಿಗಳು ಬರುವುದಿಲ್ಲ. ಮನೆಯಲ್ಲಿ ಮಕ್ಕಳು ಹಠ ಮಾಡುತ್ತಿದ್ದರೆ ಇಲ್ಲಿನ ಒಂದು ತಾಯತ ತೆಗೆದುಕೊಂಡು ಹೋಗಿ ಮಕ್ಕಳ ಕೊರಳಿಗೆ ಕಟ್ಟಿದರೆ ಅವರು ಹಠ ಮಾಡುವುದನ್ನು ತಕ್ಷಣ ನಿಲ್ಲಿಸುತ್ತಾರೆ. ಆಂಜನೇಯನನ್ನು ಪ್ರಾರ್ಥಿಸುವುದರಿಂದ ಮನೆಯಲ್ಲಿ ಭೂತ ಪಿಶಾಚಿ ಪ್ರೇತಗಳು ಬರುವುದಕ್ಕೆ ಹಿಂಜರಿಯುತ್ತವೆ. ವಾಹನಗಳ ಮೇಲೆ ಹಾಗೂ ಮನೆಯ ಮೇಲೆ ದುಷ್ಟ ಕೆಟ್ಟ ದೃಷ್ಟಿ ಬೀಳುವುದನ್ನು ಶ್ರೀ ಗಾಳಿ ಆಂಜನೇಯ ಸ್ವಾಮಿ ನಿವಾರಣೆ ಮಾಡುತ್ತಾರೆ. ನೋಡಿ, ಇಲ್ಲಿ ಪ್ರತಿಯೊಬ್ಬ ಭಕ್ತರಿಗೂ ಪ್ರಸಾದ ವಿನಿಯೋಗ ಮಾಡ್ತಾರೆ. ಪ್ರತಿಯೊಬ್ಬರು ಭಕ್ತರು ಇಲ್ಲಿ ಬಂದು ಪ್ರಸಾದ ಸ್ವೀಕರಿಸಿ ಸಂತೋಷದಿಂದ ಮನೆಗೆ ಹೋಗುತ್ತಾರೆ.
ನೋಡಿ, ಇಲ್ಲೇ ಪಕ್ಕದಲ್ಲೇ ತಾಯ್ತ ಕೊಡ್ತಾರೆ. ಇದೇ ತಾಯ್ತ ಕೊಡೋದು ಇಲ್ಲೇ ನೋಡಿ. ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ತಾಯ್ತ ಕೊಡ್ತಾರೆ. ಈ ತಾಯ್ತ ಇಸ್ಕೊಂಬಂದು ಮಕ್ಕಳಿಗೆ ಕಟ್ಟಿದರೆ ಮಕ್ಕಳು ಹಠ ಮಾಡೋದು, ಭಯ ಬೀಳೋದು ಎಲ್ಲ ಹೋಗುತ್ತೆ. ನೋಡಿ, ಇಲ್ಲಿ ಪ್ರತಿದಿನವೂ ಪ್ರಸಾದ ಕೊಡ್ತಾರೆ. ಇಲ್ಲಿ ಎಲ್ಲ ಕುತ್ಕೊಂಡು ಪ್ರಸಾದ ತಿಂತಿದ್ದಾರೆ ನೋಡಿ. ನೋಡಿ, ದೇವಸ್ಥಾನದ ಒಳಗಡೆ ಒಂದು ಅಂಗಡಿ ಇದೆ. ಇಲ್ಲಿ ತಾಯ್ತಗಳು ಎಲ್ಲ ಇಲ್ಲಿ ಸಿಗ್ತವೆ. ದೇವ್ರಿಗೆ ಸಂಬಂಧಪಟ್ಟ ವಸ್ತುಗಳು, ಆಮೇಲೆ ಕೈ ಕಟ್ಟೋ ದಾರಗಳು ಎಲ್ಲ ಇಲ್ಲಿ ಸಿಗ್ತವೆ. ಎಲ್ಲರೂ ಇಲ್ಲಿ ಒಂದ್ಸರಿ ಬಂದು ತಗೊಂಡೋಗಿ. ನೋಡಿ, ಇಲ್ಲಿ ಭಕ್ತಾದಿಗಳು ಪ್ರಸಾದ ಇಸ್ಕೊಂಡು ತಿಂತಾ ಇದ್ದಾರೆ. ಇಲ್ಲೇ ಕುಡಿಯೋ ನೀರಿನ ವ್ಯವಸ್ಥೆ ಇದೆ. ಕೈ ತೊಳೆಯೋದಕ್ಕೂ ಜಾಗ ಇದೆ. ಇಲ್ಲಿ ಡಸ್ಟ್ಬಿನ್ ಇಟ್ಟಿದ್ದಾರೆ ಅಲ್ಲಲ್ಲೇ. ನಾವು ಪ್ರಸಾದ ತಿಂದು ಆ ಡಸ್ಟ್ಬಿನ್ನಲ್ಲಿ ಹಾಕಬೇಕು. ಇಲ್ಲಿ ಎಲ್ಲಂದ್ರೆ ಅಲ್ಲೇ ಪ್ಲೇಟ್ಗಳನ್ನ ಬಿಸಾಕಂಗಿಲ್ಲ, ಅಲ್ಲಲ್ಲೇ ಡಸ್ಟ್ಬಿನ್ ಇಟ್ಟಿದ್ದಾರೆ. ನಾವು ಪ್ರಸಾದ ತಿಂದಮೇಲೆ ಪ್ಲೇಟನ್ನು ಡಸ್ಟ್ಬಿನ್ನಲ್ಲಿ ಹಾಕಬೇಕು. ದೇವಸ್ಥಾನ ಸ್ವಚ್ಛವಾಗಿ ಇಟ್ಕೋಬೇಕು, ಶುಚಿಯಾಗಿ ಇಟ್ಕೋಬೇಕು. ನೋಡಿ, ಇಲ್ಲಿ ಕೌಂಟ್ರ್ ಇದೆ. ಇಲ್ಲಿ ನಾವು ದಾನ ಕೊಡಬೇಕು ಅಂದರೆ ಹಣ ಮತ್ತು ದವಸ ಧಾನ್ಯ ಎಲ್ಲ ಇಲ್ಲಿ ಕೊಡ್ಬೋದು. ಮತ್ತು ಆನ್ಲೈನಲ್ಲಿ ನಾವು ದುಡ್ಡು ಹಾಕಬೇಕು ಅಂದರೂ ಇಲ್ಲಿ ಹಾಕ್ಬೋದು. ಆ ಥರ ವ್ಯವಸ್ಥೆ ಇದೆ. ಇಲ್ಲಿ ಸ್ಕ್ಯಾನರ್ ಇದೆ. ಇಲ್ಲಿ ಸ್ಕ್ಯಾನ್ ಮಾಡಿಬಿಟ್ಟು ಹಾಕ್ಬೋದು ಹಣನ. ನೋಡಿ, ಶ್ರೀ ಆಂಜನೇಯನ ಪಾದ ಎಷ್ಟು ಚೆನ್ನಾಗಿದ್ದಾವೆ. ಇವಾಗ ನಾವು ದೇವಸ್ಥಾನ ನೋಡಿದ್ದೆಲ್ಲ ಮುಗೀತು. ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ನೋಡಿ, ಎಷ್ಟು ಚೆನ್ನಾಗಿದೆ. ಮೇಲೆ ಶನೇಶ್ವರ ದೇವಸ್ಥಾನ ಚೆನ್ನಾಗಿದೆ ನೋಡಿ. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಈ ಕಡೆ ಇನ್ನೊಂದು ದೇವಸ್ಥಾನ ಇದೆ, ಅದು ಬೀರಲಿಂಗೇಶ್ವರ ದೇವಸ್ಥಾನ. ಬನ್ನಿ, ಅದನ್ನು ನೋಡಿಕೊಂಡು ಹೋಗೋಣ. ಗಾಳಿ ಆಂಜನೇಯ ದೇವಸ್ಥಾನ ತುಂಬ ಚೆನ್ನಾಗಿತ್ತು. ನಮಗೆ ದೇವಸ್ಥಾನಕ್ಕೆ ಬಂದು ತುಂಬ ಸಂತೋಷ ಆಯಿತು. ಹಾಗೆಯೇ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅದ್ಯಾವುದಂದರೆ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಬನ್ನಿ, ಅದನ್ನು ನೋಡಿಕೊಂಡು ಇವಾಗ ನಾವು ಮನೆ ಕಡೆ ಹೋಗೋಣ. ಬನ್ನಿ, ಫಸ್ಟು ದೇವಸ್ಥಾನದ ಕಡೆ ಹೋಗಿ ನೋಡೋಣ ಯಾವ ಥರ ಇದೆ ಅಂತ. ನೋಡಿ, ಇದು ಸಂಗೊಳ್ಳಿ ರಾಯಣ್ಣ ಆರ್ಚು. ಇದ್ರೊಳಗಡೆ ಹೋದರೆ ಅದು ದೇವಸ್ಥಾನ ಕಾಣುತ್ತೆ. ಬನ್ನಿ, ದೇವಸ್ಥಾನದ ಹತ್ರ ಹೋಗೋಣ.
ಈ ದೇವಸ್ಥಾನವೂ ಸಹ ಬಾಪೂಜಿ ನಗರದಲ್ಲೇ ಇದೆ. ತುಂಬ ವಿಶಾಲವಾಗಿದೆ ನೋಡಿ. ಆರ್ಚ್ ತುಂಬ ಚೆನ್ನಾಗಿದೆ, ನೋಡೋದಕ್ಕೆ ತುಂಬ ಮನಮೋಹಕವಾಗಿದೆ ನೋಡಿ. ಇದ್ರೊಳಗಸಿ ಹೋಗ್ಬಿಟ್ರೆ ಅಲ್ಲಿ ದೇವಸ್ಥಾನ ಕಾಣುತ್ತೆ. ಬನ್ನಿ ಹೋಗಿ ನೋಡೋಣ. ಈಗ ನಾವು ಕೆಳಗಡೆ ಇಳಿದು ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ ನೋಡಿ. ಫಸ್ಟ್ಗೆ ಕೆಂಪೇಗೌಡರು ವಿಗ್ರಹ ಸಿಗುತ್ತೆ ನೋಡಿ. ಕೆಂಪೇಗೌಡರು ರಥದಲ್ಲಿ ಹೋಗೋ ವಿಗ್ರಹ ತುಂಬ ಚೆನ್ನಾಗಿದೆ ನೋಡಿ. ಕೈಯಲ್ಲಿ ಖಡ್ಗ ಹಿಡಿದು ಎಷ್ಟು ಗಾಂಭೀರ್ಯತೆಯಿಂದ ನಿಂತಿದ್ದಾರೆ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆ ಬೀರಲಿಂಗೇಶ್ವರ ದೇವಸ್ಥಾನ. ಅದು ಇವಾಗ ಕ್ಲೋಸ್ ಆಗಿದೆ. ಬನ್ನಿ ಹಾಗೆ ಹೊರಗಡೆ ತೋರಿಸ್ತೀನಿ. ಇನ್ನೊಂದು ಸರಿ ಬಂದಾಗ ನಿಮಗೆ ಒಳಗಡೆ ಎಲ್ಲ ನೀಟಾಗಿ ತೋರಿಸ್ತೀನಿ. ಇವಾಗ ಇದನ್ನು ನೋಡಿ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಹೇಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.